ಕಾದಂಬರಿ ಪಂಚವಟಿ ಐದನೇ ಭಾಗ. ಇಡೀ ದಿನ ನರ್ಸಿಂಗ್ ಹೋಮ್ನಲ್ಲಿದ್ದ ಅಗ್ನಿಹೋತ್ರಿಗಳು ಕಾಲೋನಿಗೆ ಮರಳುವಾಗ ದೇವಸ್ಥಾನದ ಮುಂದೆ ಸಾಲುಗಟ್ಟಿ ನಿಂತ ಜನರತ್ತ ಕಣ್ಣು ಹಾಯಿಸಿದ್ರು. ಮೈಯಲ್ಲಿ ತೀರಾ ಶಕ್ತಿ ಉಡುಗಿದಂತಾಯ್ತು. ಅವರು ದೇವರನ್ನ ಕಂಡಿದ್ದು ಕೆಲಸದಲ್ಲಿ ಮಾತ್ರ. ಪಕ್ಕದಿಂದ ಹಾದವರು ಆವರಣ ಪ್ರವೇಶಿಸಿ ಕಲ್ಲು ಹಾಸಿನ ಮೇಲೆ ಕೂತ್ರು. ಮನದ ನೋವು, ವೇದನೆ, ತೊಳಲಾಟ ಯಾರೊಂದಿಗಾದ್ರೂ ಹೇಳಿಕೊಳ್ಳಲೇಬೇಕಿತ್ತು. ಆದರೆ ಯಾರೊಂದಿಗೆ? ಹಿಂದೆ ಹೋಗಿ ಸಂಪಿಗೆ ಮರಕ್ಕೆ ಕಣ್ಣೀರು ಸುರಿಸಿದ್ರು. ಬಿಕ್ಕಿ ಬಿಕ್ಕಿ ಮಗುವಿನಂತೆ ಅತ್ತರು. ಹಲೋ, ಪರಿಚಿತ ಸ್ವರ. ಗಾಬರಿ ಸಂಕೋಚದಿಂದ ಕಣ್ಣೊರೆಸಿಕೊಂಡು ಇತ್ತ ತಿರುಗಿದವರು ನಗುವನ್ನ ಮುಖದ ಮೇಲೆ ತಂದುಕೊಂಡ್ರು. ಪ್ರಯತ್ನಪೂರ್ವಕವಾಗಿ ಹಲೋ. ಕ್ಯಾಮ್ರಾ ನೇತುಕೊಂಡಿದ್ದ ಶಮಂತ್ ಅತ್ತ ನೋಟ ಹರಿಸಿದವರು ತಮ್ಮ ದುರ್ಬಲತೆಯನ್ನ ಮುಚ್ಚಿಡಲು ಮಾತು ಮುಂದುವರಿಸಿದ್ರು. ಬೇಟೆಗೆ ಬಂದಂಗಿದೆ, ಬಾಣದಿಂದ ಪಿಸ್ತೂಲ್ನ ಗುರಿಯಿಂದಾದ್ರೂ ತಪ್ಪಿಸಿಕೊಳ್ಬೋದು, ಆದ್ರೆ ನಿಮ್ಮ ಕ್ಯಾಮರಾ ಕಣ್ಣಿಂದ ಅಸಾಧ್ಯ. ಜೋಕ್ ಕಟ್ ಮಾಡಿದ್ರು. ಅವನೇನು ನಗ್ಲಿಲ್ಲ. ಹೇಗಿದ್ದಾರೆ ಮನಿಲಾ ಕೇಳಿದ. ಯಾಕೋ ಅವನ ಮನಸ್ಸು ಅಳುಕಿತು. ನೋ ಪ್ರಾಬ್ಲಮ್ ಎಂದ್ರು. ಅವರ ಮುಖದ ಮೇಲೆ ವಿಷಾದದ ರೇಖೆಗಳು ಸ್ಪಷ್ಟವಾಗಿದ್ದವು. ಶಮಂತ್ ಕಣ್ಣು ಕಿರಿದು ಮಾಡಿ ಅತಿ ಸೂಕ್ಷ್ಮವಾಗಿ ಅವರ ಮುಖದ ಮೇಲಿನ ಭಾವನೆಗಳನ್ನು ಅಳೆದ. ಹಲವು ದಿನಗಳು ಅವರ ಆಯಸ್ಸನ್ನು ಹೆಚ್ಚಿಸಿತ್ತು. ಒಮ್ಮೆ ನೋಡ್ಬೋದಾ ಕುತೂಹಲ ವ್ಯಕ್ತಪಡಿಸ್ದ. ಒಂದೆರಡು ನಿಮಿಷಗಳ ಮೌನದ ನಂತರ ಬೈ ಆಲ್ ಮೀನ್ಸ್ ಅಲ್ಲಿಗೆ ಹೊರಟಿದ್ದೀನಿ ಸಮ್ಮತಿ ಸೂಚಿಸಿದ್ರು. ಅದಕ್ಕೆ ಕಾರಣವೂ ಇತ್ತು. ಪಂಚವಟಿಯನ್ನ ಕಂಡ ನಂತರ ಪ್ರತಿದಿನ ಅದರ ಬಗ್ಗೆ, ಸೀರಿಯಸ್ ಮುಖದ ಅದರ ಯಜಮಾನನ ಬಗ್ಗೆ ದಿನಕ್ಕೊಮ್ಮೆ ಅಥವಾ ಪ್ರತಿ ರಾತ್ರಿಯೂ ಒಂದಲ್ಲ ಒಂದು ವಿಷಯ ಮಾತಾಡ್ತಿದ್ದಳು. ಆಕ್ಸಿಡೆಂಟ್ಗೆ ಎರಡು ದಿನದ ಮುನ್ನ ಮೂವತ್ತು ಕ್ರಿಕೆಟ್ ಬಾಲ್ಗಳ ಕಾರುಬಾರನ್ನ ಹೇಳಿಕೊಂಡು ನಕ್ಕಿದ್ದಳು. ಇಂಟ್ರೆಸ್ಟಿಂಗ್ ಪರ್ಸನ್ ಅಲ್ವಾ? ಅವಳ ಕೇಳಿಕೆ ಇನ್ನೂ ಅವರ ಕಿವಿಗಳಲ್ಲಿತ್ತು. ಅಂತೂ ಶಮಂತ್ ಮನಿಲಾ ಇಷ್ಟಪಡುವ ವ್ಯಕ್ತಿ ಎಂಬ ನಿರ್ಧಾರ. ನನ್ನ ಕಾರ್ನಲ್ಲೇ ಹೋಗೋಣ. ಕ್ಯಾಮರಾನ ಬ್ಯಾಗಿಗೆ ಸೇರಿಸಿ ಹಿಂದಿನ ಸೀಟ್ ಮೇಲಿಟ್ಟ. ಇಲ್ಲೇ ಬನ್ನಿ ಆಹ್ವಾನಿಸಿದ. ಅತ್ಯಂತ ಸುಸಜ್ಜಿತ ಶ್ರೀಮಂತ ನರ್ಸಿಂಗ್ ಹೋಮ್ ಮುಂದೆ ಕಾರು ನಿಂತಿತು. ಶಮಂತ್ ಬೆರಗುಗೊಂಡ. ಇದು ಸಾಧಾರಣ ಜನಕ್ಕೆ ಎಟುಕುವಂಥದ್ದಲ್ಲ. ಅತಿ ಕಾಸ್ಟ್ಲಿ ನರ್ಸಿಂಗ್ ಹೋಮ್ ಸಿಟಿಯಲ್ಲೇ. ಕಾರಿಡಾರ್ನಲ್ಲಿ ನಡೆಯುತ್ತಿದ್ದಾಗ ಎದುರಿಗೆ ಸಿಕ್ಕ ಶ್ವೇತ ವಸ್ತ್ರಧಾರಿಗಳಾದ ನರ್ಸ್ಗಳು ಗೌರವ ಭಾವದಿಂದ ಅಗ್ನಿಹೋತ್ರಿಗಳಿಗೆ ವಿಶ್ ಮಾಡ್ತಿದ್ರು. ಸ್ಪೆಷಲ್ ರೂಮ್, ವಿಐಪಿಗಳಿಗಾಗಿ ಮೀಸಲಾದ ಆಧುನಿಕ ಸೌಲಭ್ಯದ ನಿಶ್ಶಬ್ದವಾದ ಪ್ರಶಾಂತತೆಯನ್ನ ಕಾಯ್ದುಕೊಂಡಿತ್ತು. ಒಳಗೆ ಹೋದಾಗ ಮೆಲುದನಿಯಲ್ಲಿ ಎರಡು ನಿಮಿಷ ಮಾತಾಡಿದ್ದ ಸಿಸ್ಟರ್ ಹೊರಹೋದಳು. ಡ್ರಿಪ್ ಹಾಕಿದ್ದರು. ನೇತಾಡುವ ಕೊಳವೆಗಳನ್ನ ನೋಡಿದಾಗ ಅವೆಲ್ಲ ಕಿತ್ತೆಸೆದು ಹಲೋ ಎಂದಂಗಾಯ್ತು ಮನಿಲ. ಹತ್ತಿರಕ್ಕೆ ಹೋಗಿ ಮೃದುವಾಗಿ ಅವಳ ಕೂದಲನ್ನ ಸವರಿದ ಅಗ್ನಿಹೋತ್ರಿ ನಿಲ್ಲಲಾರದೆ ಹೊರಗೆ ಹೋದ್ರು. ಇಷ್ಟು ಸನಿಹದಿಂದ ನೋಡುವ ಅವಕಾಶ ಒದಗಿ ಬಂದಿತ್ತು ಶಮಂತ್ಗೆ ಅವಳ ಇಂಥ ಸ್ಥಿತಿಯಲ್ಲಿ. ಹಲೋ ಅನ್ನಬೇಕೆನ್ಸಿದ್ರು ಸ್ವರ ಹೊರಡ್ಲಿಲ್ಲ. ಅಂತ ಚೂಟಿಯಾದ ಮನಿಲ ಹೀಗೆ ಮಲಗಿರಲು ಸಾಧ್ಯವೇ? ಅವಳನ್ನ ಬಲ್ಲವರು ಖಂಡಿತ ನಂಬಲಾರರು. ಉಸಿರು ಕಟ್ಟುವ ರೂಮ್ನಿಂದ ಹೊರಗೆ ಬಂದ್ಬಿಟ್ಟು ಶೂನ್ಯದಲ್ಲಿ ದೃಷ್ಟಿ ನೆಟ್ಟಿದ್ದರು ಅಗ್ನಿಹೋತ್ರಿಗಳು. ಹೋಗೋಣ, ಬಹಳ ಕಷ್ಟದಿಂದ ಉಚ್ಚರಿಸಿದ ಪದ ಸಾರಿ ಎಂದವರು ಅವನೊಂದಿಗೆ ಹೆಜ್ಜೆ ಹಾಕಿದ್ರು. ಕಾರು ಹತ್ತಿದ ನಂತರವೇ ಪ್ರಶ್ನಿಸಿದ್ದು, ತಲೆಗೇನಾದ್ರೂ? ಅವಳ ತಲೆಗೆ ಯಾವುದೇ ಪಟ್ಟಿ ಹಾಕಿದ್ದು ಕಂಡಿರಲಿಲ್ಲ ಶಮಂತ್ಗೆ. ಅಡ್ಡಡ್ಡ ತಲೆ ಆಡಿಸಿದ್ರು. ದೂರದ ದಿಗಂತದಲ್ಲಿ ಆಸೆಯ ಕ್ಷ ಕಿರಣವೊಂದು ಗೋಚರಿಸಿತು. ಅದನ್ನ ಹಿಡಿಯಬೇಕೆನ್ನುವಷ್ಟರಲ್ಲಿ ವಿಪತ್ತು. ಇಲ್ಲ ಶಮಂತ್, ಈ ಸ್ಥಿತಿಗೆ ಆಕ್ಸಿಡೆಂಟ್ ಒಂದು ನೆವ ಅಷ್ಟೇ, ಅದಕ್ಕೆ ಕಾರಣ ಬೇರೆನೇ ಇದೆ ಎಂದ್ರು ನಿಟ್ಟುಸಿರು ದಬ್ಬುತ್ತಾ.
ಅತ್ಯಂತ ಪ್ರಾಮಾಣಿಕ ಪೊಲೀಸ್ ಆಫೀಸ್ ನರೋನಾಗೆ ಮೂರು ಮಕ್ಕಳು. ಅವರಲ್ಲಿ ಮೊದಲನೆಯವಳೆ ಮನಿಲಾ. ತಾಯಿ ತಂದೆಯರ ವಿಪರೀತ ಅಕ್ಕರೆಯ ಕೂಸು ಅವಳು. ಹಾಗೆಂದು ತುಂಟಿಯಾಗಿರ್ಲಿಲ್ಲ, ಹಠಮಾರಿಯಾಗಿರ್ಲಿಲ್ಲ. ಅತ್ಯಂತ ಸೌಜನ್ಯಮಯವಾದ ಮೃದು ನಡತೆ ಅವಳದು. ವಿವರಿಸಿದಾಗ ಶಾಕ್ ತಿಂದಂತಾಯ್ತು ಅವನಿಗೆ. ನರೋನಾ ಮತ್ತು ನನ್ನ ತಂಗಿಯದು ಲವ್ ಮ್ಯಾರೇಜ್. ನನ್ನದಂತೂ ಯಾವುದೇ ಅಡ್ಡಿ ಇರಲಿಲ್ಲ. ಇನ್ನು ನರೋನಾ ಮತ್ತು ನಾನು ಗುಡ್ ಫ್ರೆಂಡ್ಸ್ ಆಗಿದ್ದೆವು. ನನ್ನ ಹತ್ತಿರದ ಬಂಧುಗಳು ಅಂತಂದ್ರೆ ತಂಗಿ ಸಂಸಾರ ಮಾತ್ರ. ನನ್ನ ರಜಾ ದಿನಗಳನ್ನ ಕಳೀತಾ ಇದ್ದದ್ದು ಅಲ್ಲೇ ಎಂದು ನಿಟ್ಟುಸಿರು ಬಿಟ್ಟರು ಅಗ್ನಿಹೋತ್ರಿ. ಮಾತನಾಡದಷ್ಟು ದುಗುಡಕ್ಕೆ ಒಳಗಾಗಿದ್ರು. ಅಂದು ನಾನು ಬಂದಾಗ ನರೋನಾ ಎಂದಿನಂತೆ ಇರಲಿಲ್ಲ, ಎಂದಿನ ಪ್ರಶಾಂತತೆ ಇರಲಿಲ್ಲ. ಎಕ್ಸೈಟ್ ಆಗಿದ್ರು. ನಾರ್ಮಲ್ ಆಗಿಲ್ಲ. ಪ್ರಶ್ನಿಸಿದಾಗ ತುಟಿ ಕಚ್ಚಿ ಶತಪಥ ಹಾಕಿದ್ರು. ಎಸ್ ಐ ಶಿವಶಂಕರ್ ಹೆಂಡತಿನ ರೇಪ್ ಮಾಡಿದ್ದಾರೆ, ಅಪರಾಧಿ ಕೂಡ ಸಿಕ್ಕದ, ಅವನ ಹಿಂದೆ ದೊಡ್ಡವರ ಕೈ ಇದೆ, ಯಾವುದೇ ಒತ್ತಡಕ್ಕೆ ನಾನು ಮಣಿಯಲ್ಲ, ತಾಳ್ಮೆ ಕಳೆದುಕೊಂಡು ಅಬ್ಬರಿಸಿದ್ರು. ನರೋನ ಎಷ್ಟು ತಾಳ್ಮೆಗೆಟ್ಟಿದ್ದರೆಂದ್ರೆ ಇಡೀ ಮೈನ ರಕ್ತವೆಲ್ಲ ಮುಖದ ಮೇಲೆ ನುಗ್ಗಿದಷ್ಟು ಕೆಂಪಾಗಿದ್ರು. ನೀನ್ ರೆಸ್ಟ್ ತಗೋ, ಬರ್ತೀನಿ ಸಮವಸ್ತ್ರದಲ್ಲಿ ಮನೆಯಿಂದ ಹೊರಬಿದ್ರು. ನಂತರ ಶ್ರೀಲಕ್ಷ್ಮಿ ಅಣ್ಣನಿಗೆ ವಿವರಿಸಿದಳು. ಆ ಎಸ್ ಐ ಶಿವಶಂಕರ್ ತೀರಾ ಒಡ ಹುಟ್ಟಿದವನಂತೆ ಇವರಿಗೆ ಅನ್ಕೊಂಡಿದ್ದ. ಧೈರ್ಯಕ್ಕೆ ಇನ್ನೊಂದು ಹೆಸರು ಅವನು. ನಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋದ ರಾತ್ರಿ ಕಲ್ಲು ಅಡ್ಡ ಇಟ್ಟು ಬೈಕ್ ನಿಲ್ಲಿಸಿ ಹತ್ತಾರು ಜನ ಅಟ್ಯಾಕ್ ಮಾಡಿದ್ದಾರೆ. ಮಾರನೇ ದಿನ ಸಿಕ್ಕಿದ್ದು ಶಿವಶಂಕರ್ ಹೆಂಡತಿ ಶವ. ಅರೆ ಜೀವವಾಗಿದ್ದ ಶಿವಶಂಕರ್ ಅವರನ್ನ ನೋಡಿ ಬಂದ ಅವರು ರುದ್ರನಾಗಿ ಬಿಟ್ಟಿದ್ದು. ಎರಡೇ ದಿನದಲ್ಲಿ ಬೇಟೆಯಾಡಿ ಗ್ಯಾಂಗ್ನ ಒಬ್ಬ ವ್ಯಕ್ತಿಯನ್ನ ಸ್ಟೇಷನ್ಗೆ ಹಾಕಿದ್ದಾರೆ. ಅವನದು ಎದೆ ನೋವಿನ ನಾಟಕ. ಸದ್ಯಕ್ಕೆ ಏನು ಪ್ರಶ್ನಿಸಬಾರದು ಎನ್ನುವುದು ಮೇಲಿನವರ ಆಜ್ಞೆ. ಅದಕ್ಕೆ ಈ ಕುದಿ ಕೇಳಿ ಪೂರ್ತಿ ಮಂಕಾಗ್ಬಿಟ್ರು ಅಗ್ನಿಹೋತ್ರಿ. ರಾತ್ರಿ ನರೋನ ಬಂದಿದ್ದು ಲೇಟು. ಸ್ವಲ್ಪ ಸಮಾಧಾನಕ್ಕೆ ಬಂದಂತೆ ಕಂಡ್ರು. ನನಗೆ ಇಂದು ಬಂದಿರೋ ಕೋಪದಲ್ಲಿ ಅವನು ಬಾಯಿ ಬಿಡದೆ ಮೊಂಡು ಬಿದ್ದಿದ್ರೆ ಏರೋಪ್ಲೇನ್ಗೆ ಬಗ್ಲಿಲ್ಲ ಅಂದ್ರೆ ರೋಲರ್ ಟ್ರೀಟ್ಮೆಂಟ್ ಕೊಟ್ಟು ಹಣ್ಣುಗಾಯಿ ನೀರ್ಗಾಯಿ ಮಾಡಿಬಿಡ್ತಿದ್ದೆ. ಕಟ ಕಟ ಹಲ್ಲುಗಳನ್ನೇ ಕಡ್ದಿದ್ರು. ಮೇಲಿನವರ ಬಗ್ಗೆಯೂ ಅವರ ಆಕ್ರೋಶ. ಬೇರೆ ರೀತಿ ಬಾಯಿ ಬಿಡಿಸ್ದೆ ಅವನನ್ನ. ಊಟ ಮಾಡುವಾಗ ಹೇಳಿದ್ರು, ಆದ ಅನ್ಯಾಯಕ್ಕೆ ಖಂಡಿತ ಪರಿಹಾರ ಸಿಗ್ಬಾರ್ದು, ಆದ್ರೆ ಅಪರಾಧಕ್ಕೆ ಅವರ ಮುಖದಲ್ಲಿ ಕಾವು ಇಣುಕಿತು. ಸಂತೃಪ್ತಿಯಿಂದ ಬೆಳಗಿನ ನಾಲ್ಕರವರೆಗೆ ನಿದ್ರಿಸಿದ್ರು ನರೋನ. ಎಚ್ಚರಿಸಿದ ಫೋನ್ನಲ್ಲಿ ಎಸ್ ಐ ಉಸಿರಿದ್ದನ್ನ ನೋಡಿ ಅವರ ಉಸಿರೇ ನಿಂತಂತಾಗಿತ್ತು. ಇಪ್ಪತ್ತರ ಆ ವ್ಯಕ್ತಿ ಆರೋಗ್ಯವಾಗಿದ್ದ, ಸ್ವಲ್ಪ ಒರಟ, ಯಾವುದೇ ಥರ್ಡ್ ಡಿಗ್ರಿ ಮೆಥಡ್ ಉಪಯೋಗಿಸಿರ್ಲಿಲ್ಲ. ಹೇಗೆ ಸತ್ತ? ನರೋನ ಠಾಣೆಗೆ ಬರುವ ವೇಳೆಗೆ ಪೊಲೀಸ್ ಟಾರ್ಚರ್ನಿಂದ ಲಾಕಪ್ನಲ್ಲಿ ಒಬ್ಬ ವ್ಯಕ್ತಿ ಮರಣಿಸಿದ್ದಾನೆಂಬ ಸುದ್ದಿ ಇಡೀ ಸಿಟಿಯಲ್ಲಿ ಹರಡಿ ವರದಿಗಾರರೆಲ್ಲ ಆಗ್ಲೇ ಬಂದು ಮುತ್ತಿಗೆ ಹಾಕ್ಬಿಟ್ಟಿದ್ರು. ನರೋನ ಮೇಲೆ ಸಮಯ ಕಾಯುತ್ತಿದ್ದ ಒಬ್ಬ ವ್ಯಕ್ತಿ ಇದನ್ನ ದಾಳವಾಗಿ ಉಪಯೋಗಿಸಿಕೊಂಡು ತನಗೆ ನಿಷ್ಠರಾಗಿದ್ದ ಗುಂಡಾಗಳನ್ನ ಉಪಯೋಗಿಸಿಕೊಂಡು ರೊಚ್ಚಿಗೆಬ್ಬಿಸಿದ್ದ. ಇವನ ಟ್ರಾನ್ಸ್ಫರ್ಗಾಗಿ ಪ್ರಯತ್ನಿಸಿದ್ದ ಜಿಲ್ಲಾ ಎಂಎಲ್ಎ ಬಲವಾದ ಪೆಟ್ಟು ಕೊಡಲು ಸಿದ್ಧನಾದ. ನರೋನಾಗೆ ಅರ್ಥವಾಯಿತು, ತಾನು ಈಗ ಅಪರಾಧಿಯಾಗಿ ಕೋರ್ಟ್ ಮಾರ್ಷಲ್ನಲ್ಲಿ ನಿಲ್ಲಬೇಕೆಂದು. ಇಂಥ ಘಟನೆ ನರೋನಾ ಪೀರಿಯಡ್ನಲ್ಲಿ ನಡೆದದ್ದು ಮೊದಲ ಸಲ. ಹೋಮ್ ಮಿನಿಸ್ಟರ್ ಮನೆಯಿಂದ ಬುಲಾವ್. ಅಲ್ಲಿಯೇ ಇದ್ರು ಡಿಐಜಿ, ಕಮಿಷನರ್ ಆಫ್ ಪೊಲೀಸ್. ಆದರೆ ಯಾವುದೋ ಲಕ್ನಿಂದ ಆ ಪ್ರಕರಣದಿಂದ ಹೊರಬಿದ್ರು. ನರೋನಾ ಅಂದು ಮನೆಗೆ ಬಂದವರೇ ಹೇಳಿದ್ರು, ನಾಲ್ಕು ದಿನ ರಜಾ, ಜಾಲಿಯಾಗಿ ಊಟಿಗೆ ಹೋಗೋಣ. ಮಗಳು ಮನಿಲನ್ನ ಹತ್ತಿರ ಕರೆದವರೇ ಹಣೆಗೆ ಮುತ್ತನ್ನ ಹೊತ್ತಿದ್ರು. ಮಿಲಿಂದ ಲೋಕೆ ಉತ್ಸಾಹವೋ ಉತ್ಸಾಹ.
ನಾಲ್ಕು ದಿನಕ್ಕೆ ಆಗುವಷ್ಟು ಬಟ್ಟೆ ಬರೆಗಳನ್ನ ಪ್ಯಾಕ್ ಮಾಡ್ಕೊಂಡ್ರು. ನರೋನ ತಂದೆ ಸ್ಥಿತಿವಂತರು, ಸಾಕಷ್ಟು ಆಸ್ತಿಯನ್ನ ಮಗನಿಗಾಗಿ ಬಿಟ್ಟು ಹೋಗಿದ್ರು. ಎರಡು ಕಾರು, ಎರಡು ಬಂಗ್ಲೆ ಜೊತೆಗೆ ಸಾಕಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇತ್ತು. ಹುಡುಗರ ಜೊತೆ ಅಗ್ನಿಹೋತ್ರಿಗಳು ಫಿಯೇಟ್ ಹತ್ತಿದ್ರು. ನರೋನ Srilakshmi Premier one eighteen N E ನಲ್ಲಿ ಲಗೇಜ್ ಇಟ್ರು. ಮೊದಲು ನಮ್ ಕಾರು ಅಲೋಕಟ ಇದು ಎಲ್ಲಿಗೆ ಹೋಯ್ತಂದ್ರೆ ನರೋನ ಅಗ್ನಿಹೋತ್ರಿ ಬೆಡ್ಸ್ ಕಟ್ಟುವ ಮಟ್ಟಕ್ಕೆ. ಓಕೆ, ಮಿಳಿನ್ ಕೈ ಹಿಡಿ ಮಾಡಿ ಬೆಟ್ಟು ಎತ್ತಿದ. ನರೋನ ಮುಕ್ತವಾಗಿ ನಕ್ಕು ಅವನಂತೆಯೇ ಎತ್ತಿದ್ರು. ಕಾರುಗಳು ಸಿಟಿ ಡಾಬರ್ ರಸ್ತೆಯಲ್ಲಿ ಓಡತೊಡಗಿದವು. ಮುಂದೆ ಬಂದ ಅಗ್ನಿಹೋತ್ರಿಗಳು ವೆಹಿಕಲ್ ನಿಧಾನಿಸಿ ಹಿಂದಕ್ಕೆ ತಿರುಗಿದ್ರು. ಬೈಪಾಸ್ನಲ್ಲಿ ಹಾದು ಬಂದ Premier one eighteen N E ಕಣ್ಣು ಮುಚ್ಚಿ ತೆರೆಯುವುದರಲ್ಲಿ ಹತ್ತು ಗಜಗಳಷ್ಟು ಮುಂದಕ್ಕೆ ಹೋದ ಕಾರು ದೊಡ್ಡ ಶಬ್ದದೊಂದಿಗೆ ಬೆಂಕಿ ಹತ್ತಿಕೊಂಡಿತು. ಆಕಾಶದ ಎತ್ತರಕ್ಕೆ ಹೊಗೆ ಹಾರಿದಂತಾಯ್ತು. ಉಸಿರು ನಿಂತಂತಾಯ್ತು ಅಗ್ನಿಹೋತ್ರಿಗಳಿಗೆ. ಜನ ಮುತ್ತಿದ್ರು. ಫೈರ್ ಇಂಜಿನ್ಗಳು ಬಂದವು. ನಿರಂತರವಾಗಿ ಹೋರಾಡಿ ಬೆಂಕಿಯನ್ನ ನಂದಿಸಿದವು. ಆದ್ರೆ ನರೋನ ಶ್ರೀಲಕ್ಷ್ಮಿಯವರ ದೇಹಗಳು ಚೂರು ಚೂರಾಗಿ ಚಿಮ್ಮಿ ಹೋಗಿದ್ದವು. ಅವನ್ನ ನೋಡಿ ಜ್ಞಾನ ತಪ್ಪಿದ ಮನಿಲಾ, ಮಿಲಿಂದ್, ಅಲೋಕ್ ಕೋಮಾದಿಂದ ಹೊರಗೆ ಬಂದಿದ್ದು ಹಲವು ದಿನಗಳ ನಂತರ. ಇದೇ ಅವಸ್ಥೆ ಎರಡು ಬಲಿಗಳನ್ನ ತೆಗೆದುಕೊಂಡಿತ್ತು. ಕೇಳಿದ ಶಮಂತ್ ಕೂತಲ್ಲೇ ಕಲ್ಲಾಗಿದ್ದ. ಶಮಂತ್ ಮುಂಬೈಗೆ ಹೋದವನು ಒಂದು ತಿಂಗಳು ಅಲ್ಲಿಯೇ ಉಳಿದ. ಅವನ ತಂದೆ ಬಲವಾದ ಹೃದಯಾಘಾತಕ್ಕೆ ಒಳಗಾಗಿದ್ರು. ಅವನು ಸದ್ಯಕ್ಕೆ ಅಲ್ಲೇ ಉಳಿಯುವುದು ಅನಿವಾರ್ಯವಾಯಿತು. ಮನಿಲಾ ನೆನಪಾದರೆ ಅವನೆದೆ ದ್ರವಿಸಿ ಹೋಗ್ತಿತ್ತು. ಅವಳು ತೀರಾ ಸಾವಿಗೆ ಸನಿಹ. ಯಾವುದೂ ಒತ್ತಡ ಚೌಕಟ್ಟು ಮನಿಲಾ ಪಾಲಿಗಿಲ್ಲ. ಇರುವಷ್ಟು ದಿನ ಹಕ್ಕಿಯ ಹಾಗೆ ಹಾರಾಡಿಕೊಂಡಿರಲಿ ಆಕಾಶದಲ್ಲಿ. ಅಗ್ನಿಹೋತ್ರಿಯ ವ್ಯಥೆಯ ಉಸಿರಿನಿಂದ ಹೊರಟ ಮಾತುಗಳು ಅಮೃತಶಿಲೆಯ ಮೇಲೆ ಕೆತ್ತಿದಂಥ ಅಕ್ಷರಗಳ ಹಾಗೆ ಅವನಲ್ಲಿ ಉಳಿದು ಹೋಗಿತ್ತು. Don't worry, is all right ಅಂದ ಮೇಲೆಯೇ ಅವನು ಹೊರಡುವ ಮನಸ್ಸು ಮಾಡಿದ್ದು. ಹೋಗಿ ಬರ್ತೀನಿ. ತಂದೆಯ ಮಂಚದ ಬಳಿ ನಿಂತಾಗ ಮುಗುಳ್ನಕ್ರು. ಆಲ್ the best, ನಿನ್ನ ಸಾಧನೆ ನಮ್ಮ ಮನೆತನಕ್ಕೆ ಉಜ್ವಲ ಹೆಸರು ತಂದುಕೊಡ್ಬೇಕು, ಆಶೀರ್ವದಿಸಿ ಕಳಿಸಿಕೊಟ್ರು. ಉಸಿರು ಕಟ್ಟುವ ವಾತಾವರಣದಿಂದ ಬಿಡಿಸಿಕೊಂಡು ಆಕಾಶಕ್ಕೆ ಹಾರಿದ ಪಕ್ಷಿಯಾದ ಪಂಚವಟಿಯ ನೆನಪೇ ಅವನಲ್ಲಿ ಉಲ್ಲಾಸವನ್ನ ತುಂಬಿತು. ಶಮಂತ್ ಹೊರಟು ನಿಂತಾಗ ಅವನ ಹಿರಿಯಣ್ಣ ಭುಜದ ಮೇಲೆ ಕೈಯಿಟ್ಟು, ಏನ್ ಯೋಚನೆ ಮಾಡದೆ, ನಿನ್ನ ಚಿಂತನೆಗಳನ್ನ ಅಭ್ಯಾಸಕ್ಕೆ ಇಟ್ಕೋ, ವಿವಾಹ ವಿಷಯವನ್ನ ಡ್ಯಾಡಿಗೆ ಬಿಡು. ಫೈನಾನ್ಸ್ ಮಿನಿಸ್ಟರ್, ಒಳ್ಳೆ ಮಗಳು, ವಿದ್ಯೆ, ಮನೆತನ, ಅಂತಸ್ತು ಎರಡು ಕುಟುಂಬಗಳ ಸಂಬಂಧಕ್ಕೆ ಹೇಳಿ ಮಾಡಿಸಿದಂತಿದೆ. ಒಂದ್ಸಲ ಹಾರ್ಟ್ ಅಟ್ಯಾಕ್ ಆದ ಡ್ಯಾಡಿಯ ಬಗ್ಗೆ ಯಾವುದೇ ಭರವಸೆಯನ್ನ ಇಟ್ಕೊಳ್ಳೋಕ್ಕಾಗೋದಿಲ್ಲ, ವಿವೇಕ ಪೂರ್ಣವಾಗಿ ಮಾತಾಡಿದ್ದ. ಎರಡು ಕ್ಷಣದ ಮೌನದ ನಂತರ ನನಗೆ ಕಾಲಾವಕಾಶ ಬೇಕು. ಇದುವರೆಗೂ ಮದ್ವೆ ಅನ್ನೋ ವಿಷಯದ ಬಗ್ಗೆ ಯೋಚಿಸಿಲ್ಲ. ನನ್ನ ಅಭ್ಯಾಸಗಳು ಅವಳಿಗೆ ವಿಲಕ್ಷಣ ಅನ್ನಿಸ್ಬೋದು, ಅತ್ಯಂತ ಅಸ್ಪಷ್ಟವಾಗಿ ಹೇಳಿದ. ಅವನು ನಕ್ಬಿಟ್ಟ. ನಿನಗೆ ಗೊತ್ತು ನಿಮ್ಮ ಅತ್ತಿಗೆನ ಭೇಟಿಯಾಗೋದು ಯಾವ ಟೈಮ್ನಲ್ಲಿ ಅಂತ. ಬೇರೆ ವಿಷಯಗಳ ತಕರಾರಿಗೆ ಸಮಯಾವಕಾಶವೇ ಇಲ್ಲ. ಯಾವುದೇ ಹೆಣ್ಣು ನಮ್ಮ ಮನೆತನದಲ್ಲಿ ಗಂಡಿಗೆ ತೊಂದರೆ ಆಗಲ್ಲ. ಅವಳಿಗೆ ನಿನ್ನ ಪಂಚವಟಿ ಲೈಫ್ ಇಷ್ಟವಿಲ್ಲವೆಂದ್ಕೊಂಡ್ರೆ ಇಲ್ಲೇ ಇರಲಿ, ನಾಲ್ಕು ಮಾತು ಹೆಚ್ಚಿಗೆ ಹೇಳಿದ. ಫೋನ್ ಮಾಡ್ತೀನಿ ಎಂದು ಚುಟುಕಾಗಿ ಹೇಳಿದ. ಮತ್ತೆ ಆ ವಿಷಯವಾಗಿ ತಲೆ ಕೆಡಿಸಿಕೊಳ್ಳಲು ಹೋಗ್ಲಿಲ್ಲ. ಪಂಚವಟಿಯ ಮುಂದೆ ಟ್ಯಾಕ್ಸಿ ನಿಂತಾಗ ತಂಪು ಗಾಳಿ ಸುವಾಸನೆ ಹೊತ್ತು ತಂದು ಸ್ವಾಗತಿಸಿದಂತಾಯ್ತು ಶಮಂತ್ಗೆ. ಅರೆ ತೆರೆದಂತಿದ್ದ ಗೇಟಿನ ಬಾಗಿಲಲ್ಲೇ ನಿಂತ. ಕಸ ತೆಗೀತಿದ್ದ ಮಾಲಿ ರಂಗಯ್ಯ ಮಾತೂರವನ ಕೆಲಸ ನೋಡುತ್ತಾ ಬಿಸಿಲಲ್ಲೇ ಕೂತಿದ್ದ.
ನಿರ್ಜನತೆಯಲ್ಲಿ ಹಕ್ಕಿಗಳ ಚಿಲಿಪಿಲಿ ಸದ್ದು ಸ್ವರ್ಗವೆನ್ನಿಸ್ತು. ತಟ್ಟನೆ ಕೋಗಿಲೆ ಕೂಗುವ ಸದ್ದು ಆಲಿಸತೊಡಗಿದ ಯಜಮಾನ್ರು. ಮಾತೂರ್ ದನಿ ಅವನನ್ನ ಎಚ್ಚರಿಸಿತು. ಬಂದು ಬ್ರೀಫ್ ಕೇಸನ್ನ ತೆಗೆದುಕೊಳ್ಳುತ್ತಾ ಒಂದು ಪುಟ್ಟ ಕೋಗಿಲೆ ಬಂದಿದೆ ಸಂತೋಷದಿಂದ ಉದ್ಗರಿಸಿದ. ಮಾತಾಡಬೇಡವೆಂದು ತುಟಿಗಳ ಮೇಲೆ ಬೆರಳಿಟ್ಟು ಶೂ ಸದ್ದನ್ನ ಕಮ್ಮಿ ಮಾಡಿ ಮೆಲುವಾಗಿ ಹೆಜ್ಜೆ ಇಟ್ಟು ಒಳ ನಡೆದ. ಎಂದಿನ ಹಾಗೆ ಕೋಗಿಲೆಯ ಇಂಚರ ಕೇಳಲು ಬಂದು ನಿಲ್ಲಿಲ್ಲ. ಕ್ಯಾಮರಾ ಹೊರಗೆ ಬರಲಿಲ್ಲ. ಪಕ್ಷಿ ಜಗತ್ತಿನಂತೆ ಮನಿಲಾ ಜೀವನದಲ್ಲಿರುವ ವಿಸ್ಮಯ ಕಂಡು ವ್ಯಾಕುಲ ಚಿತ್ತನಾಗಿದ್ದ. ಮಾತೂರ್ ಕರೆದ. ಟೀ ಸಮೇತ ಬಂದು ನಿಂತ. ಕೇಳಬೇಕೆಂದುಕೊಂಡಿದ್ದು ಬಾಯಿಗೆ ಬರುವ ಮುನ್ನವೇ ಅವನೆದೆಯ ಬಡಿತ ಏರುಪೇರಾಯಿತು. ನಾಲ್ಗೆಯ ತೇವ ಹಾರಿತು. ಬಟ್ಟೆ ಬದಲಾಯಿಸುವುದನ್ನು ಬಿಟ್ಟು ಕೂತ. ಹೃದಯಕ್ಕೆ ಬಲವಾದ ಪೆಟ್ಟು ಬೀಳುವಂತ ಸುದ್ದಿಯಾದ್ರೆ ಕೋಗಿಲೆಯ ದನಿಯೂ ಕೂಡ ಕರ್ಕಶವಾದಂತೆ ಭಾಸವಾಯಿತು. ಅನಿಲ್ ಸಾಹೇಬ್ರು ಎರಡು ಸಲ ಬಂದು ವಿಚಾರಿಸ್ಕೊಂಡೋದ್ರು. ವಿಶೇಷ ಸುದ್ದಿ ಎನ್ನುವಂತೆ ಅದನ್ನೊಂದೇ ಹೇಳಿದ್ದು. ಪೋಸ್ಟ್ ಎಲ್ಲ ಮೇಜಿನ ಮೇಲಿಟ್ಟಿದ್ದೀನಿ ಇನ್ನೊಂದು ಮಾತು ಸೇರಿಸಿದ. ಮತ್ತೆ ಏನಾದರೂ ಹೇಳ್ಬೋದೆಂದು ಕಾದ. ಮಾತೂರ್ ಮುಖದಲ್ಲಿ ಏನಾದರೂ ದುಃಖದ ಛಾಯೆ ಇದೆಯೋ ಅಂತ ಹುಡುಕಿದ. ಮತ್ತೇನು ಪ್ರಾಬ್ಲಮ್ ಇಲ್ವಾ? ಟೀ ಕಪ್ ತುಟಿಗಚ್ಚಿದ. ತಟ್ಟನೆ ಮಾತೂರ್ ಬಾಯಿ ಬಿಟ್ಟವನು ಹಾಗೆಯೇ ಮುಚ್ಚಿಕೊಂಡ. ಸಂಬಂಧವಿಲ್ಲದ ವಿಷಯಗಳು ಯಜಮಾನನಿಗೆ ರುಚಿಸದೆಂದು ಅವನಿಗೆ ಗೊತ್ತು. ಹೊರಟವನನ್ನ ಕರೆದ. ಫ್ರಿಜ್ನಲ್ಲಿರೋದು ಬಿಸಿ ಮಾಡೋದೇನ್ ಬೇಡ, ಏನಾದರೂ ಫ್ರೆಶ್ ಆಗಿ ಮಾಡು, ಬಿಸಿ ಬಿಸಿಯಾಗಿ ಇರುವಾಗಲೇ ಕೊಡು ಎಂದ. ಹೇಗಾದರೂ ಮನಿಲಾ ವಿಷಯ ತಿಳಿಬೇಕೆನ್ನಿಸ್ತು. ಅಗ್ನಿಹೋತ್ರಿ ಎಲ್ಲ ಹೇಳ್ಕೊಂಡಿದ್ರು ಆತ್ಮೀಯ ಹಸ್ತ ಚಾಚುತ್ತಾ. ಆದರೆ ಹೋಗಿ ಅವರೆದುರಿಗೆ ಮನಿಲಾ ಸಾವಿನೊಂದಿಗೆ ನನ್ನ ಕೆಲಸಗಳೆಲ್ಲ ಮುಗ್ದಂತೆ, ಆಮೇಲೆ ನನಗೆ ಬದುಕಿನ ಅಗತ್ಯವಿಲ್ಲ. ಕೇಶವ ಕಣ್ಣುಗಳನ್ನ ಬೆರಳಿನತ್ತ ಸವರುತ್ತಾ ಬಿಡಿಸಿಟ್ಟಿದ್ದರು ಮುಂದಿನ ಚಿತ್ರವನ್ನ. ಸುತ್ತಿ ಬಳಸಿ ಮಾತಾಡುವುದು ಅವನಿಗೆ ಬರದು ಅಂತ ಒಂದು ಪ್ರಯತ್ನ ಮಾಡಿದ. ಮಾತೂರ್, ಯಾಕೆ ಒಂದು ತರ ಇದ್ದಿ? ಮೊದಲು ಆ ಪ್ರಶ್ನೆಗೆ ಗಾಬರಿ ಆದ್ರೂ ನಂತರ ಸಪ್ಪಗಾದ. ಅಂಥದ್ದೇನಿಲ್ಲ ಅಂದ್ಕೊಂಡ್ರು. ನೀವು ಇಲ್ಲದ್ದು ಬೇಜಾರಷ್ಟೇ. ನಾನು ಬಂಗ್ಲೆಯ ಒಳಗಿದ್ದುದೇ ಕಮ್ಮಿ, ಸದಾ ಹೊರಗೆ ಇರ್ತಾ ಇದ್ದದ್ದು. ಕಾಡಿನ ಮಧ್ಯೆ ಇದ್ದ ಅನುಭವ ಆದ್ರೂ ಒಂದು ತರಹ ಹಾಯಾಗಿತ್ತು ಹೇಳಿಕೊಂಡ ದೀರ್ಘವಾಗಿ. ಈ ಪುರಾಣ ಕೇಳಿ ಬೇಸರ ಒಡೆಯಿತು ಶಮಂತ್ ಮುಖದ ಮೇಲೆ. ಮತ್ತೇನಾದ್ರೂ ಇದೆಯೇ ಹೇಳೋದು? ಕಟುವಾಗಿತ್ತು ಅವನ ಸ್ವರ. ಏನಿಲ್ಲ ಅಂದವನು ಹೊರಗೆ ಹೋದ. ಮತ್ತೆ ಕರೆದ ಶಮಂತ್, ಕಾಂಟ್ರಾಕ್ಟರ್ ಬಂದಿದ್ರ? ಅಭ್ಯಾಸವಿಲ್ಲದಿದ್ದರೂ ಪೀಠಿಕೆ ಹಾಕಿದ. ಬಂದಿದ್ರು. ಕಾಂಪೌಂಡ್ ಗೋಡೆ ಎತ್ತರಿಸುವ ಅಗತ್ಯವೇನೂ ಇಲ್ಲ. ಇನ್ಮೇಲೆ ಹುಡುಗರಾರೂ ಇಲ್ಲಿ ಕ್ರಿಕೆಟ್ ಆಡೋದಿಲ್ಲ. ಕಾಲೋನಿಗೆ ಹತ್ತಿರದಲ್ಲೇ ಒಂದು ಮೈದಾನ ಮಾಡ್ಕೊಂಡಿದ್ದಾರೆ. ಅವನ ಪೀಠಿಕೆ ಕೆಲಸ ಮುಗ್ದಿತ್ತು. ಕ್ಷಣಕಾಲ ಅವನ ಹೃದಯದ ಬಡಿತ ಸ್ತಬ್ಧವಾಯಿತು. ಗಾಳಿ ಕೂಡ ತನ್ನ ಚಲನೆ ನಿಲ್ಲಿಸಿದಂತ ಭ್ರಮೆ. ಮಾತೂರ್ ಕಣ್ಣು ಕಣ್ಣು ಬಿಟ್ಟ. ಆ ಮಾತು ಕೇಳಿ ಶಮಂತ್ ಸಮಾಧಾನಗೊಳ್ಬೇಕಿತ್ತು. ಅದನ್ನ ಬಿಟ್ಟು ಯಾಕೆ ಎನ್ನುವ ಪ್ರಶ್ನೆ. ನಾಲ್ಕು ದಿನದ ಹಿಂದೆ ಸಿಕ್ಕ ಉಲ್ಲಾಸ್ ರೋಪಾಕಿದ್ದ. ಇನ್ಮೇಲೆ ನಿಮ್ಮ ಬಂಗ್ಲೆ ಕಡೆ ನಾವು ತಲೆನೇ ಹಾಕೋದಿಲ್ಲ. ಬೇಕಾದಷ್ಟು ಜಾಗಗಳಿವೆ. ಹತ್ತು ಪ್ಲೇ ಗ್ರೌಂಡ್ಗಳನ್ನ ಬೇಕಾದ್ರೆ ನಿರ್ಮಿಸ್ತೀವಿ. ಬಡಾಯಿ ಕೊಚ್ಚಿಕೊಂಡು ಹೋಗಿದ್ದ. ಅದನ್ನೇ ಯಜಮಾನನ ಮುಂದೆ ಹೇಳಲು ಸಾಧ್ಯವೇ? ಅವ್ರ ಕಾಲೋನಿಗೆ ಹತ್ತಿರದಲ್ಲೇ ಮಾಡ್ಕೊಂಡಿದ್ದಾರೆ ಎಂದಾಗ ಹೋಗುವಂತೆ ಸನ್ನೆ ಮಾಡಿದ. ಒಂದ್ ಅರ್ಧ ಗಂಟೆ ನನ್ನ ಡಿಸ್ಟರ್ಬ್ ಮಾಡಬೇಡ ಎಂದು ನುಡಿದ. ಬಿಸಿ ಬಿಸಿಯಾಗಿ ಏನಾದರೂ ಮಾಡ್ಕೊಡು ಎಂದ ವಿಷಯವನ್ನ ಮರ್ತ್ಬಿಟ್ಟಿದ್ದ. ಬಟ್ಟೆ ಬದಲಾಯಿಸಿ ಹಾಸಿಗೆ ಮೇಲೆ ಉರುಳಿಕೊಂಡ. ಬ್ರಹ್ಮಾಂಡವನ್ನೇ ಸೀಳಿ ಬಿಡುವಂತ ಸ್ಫೋಟ ಪಕ್ಕದಲ್ಲಿಯೇ. ತಕ್ಷಣ ಎದ್ದು ಕೂತ. ಎಷ್ಟರ ಮಟ್ಟಿಗೆ ಭ್ರಮಿತನಾಗ್ಬಿಟ್ಟನೆಂದ್ರೆ ತಾನು ಜೀವಂತವಾಗಿದ್ದೇನೆಯೇ ಎಂದು ದೃಢಪಡಿಸಿಕೊಳ್ಳಲು ಕೂಡ ಹೆಣಗಾಡಿದ. ನಂತರ ತನ್ನ ಸ್ಟಡಿ ಕೋಣೆಗೆ ಹೋಗಿ ಪ್ರತಿಯೊಂದು ಅದರದರ ಸ್ಥಾನದಲ್ಲಿದೆಯೇ ಎಂದು ದೃಢಪಡಿಸಿಕೊಂಡ.
ಮೈ ಗಾಡ್! ಮುಖದ ಬೆವರನ್ನ ತೊಡೆದುಕೊಳ್ಳುತ್ತಾ ಕುಸಿದು ಕೂತ ಸೋಫಾದ ಮೇಲೆ. ಅಂದು ಚೂರುಚೂರಾದ ಮನಿಲ ತಾಯಿ ತಂದೆಯರ ದೇಹಗಳು ಸುತ್ತಲೂ ಹರಡಿಕೊಂಡಂತೆ ಭಾಸವಾಯಿತು. ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯ ಸಂಸಾರದ ದುರಂತ ಚಿತ್ರ. ಹೊರಗೆದ್ದು ಬಂದ. ಪ್ರಯತ್ನಪೂರ್ವಕವಾಗಿ ರೊಟ್ಟಿ ತಿನ್ನುತ್ತಿದ್ದ ರಂಗಯ್ಯ ತಟ್ಟನೆ ಎದ್ದು ನಿಂತ. ಕೂತ್ಕೋ ಕೂತ್ಕೋ ಸನ್ನೆ ಮಾಡಿ ಹೇಳಿದ. ಎಂಟು ಎಕರೆಯ ಪ್ರದೇಶ ಅವನೊಬ್ಬನೇ ಇದನ್ನೆಲ್ಲ ನೋಡ್ಕೊಳ್ಬೇಕಿರ್ಲಿಲ್ಲ. ಮಾತೂರ್ ಕೈ ಸೇರಿಸ್ತಿದ್ದ. ಕೆಲವು ಕೆಲಸಗಳನ್ನ ಖುದ್ದಾಗಿ ಮಾಡ್ತಿದ್ದ ಶಮಂತ್. ಸಂಕೋಚದಿಂದ ಮರೆಯಾದ ಅವನು ಒಂದು ಇನ್ವಿಟೇಷನ್ ಹಿಡಿದು ಬಂದ. ನನ್ನ ಒಬ್ಬಳೇ ಮಗಳ ಮದ್ವೆ. ಆಹ್ವಾನಿಸುವ ಧೈರ್ಯವಂತೂ ಅವನಿಗಿರ್ಲಿಲ್ಲ. ಇಂಥ ವಿಷಯಗಳಲ್ಲಿ ಅಲಕ್ಷ್ಯ ತೋರುವುದು ಅವನ ಸ್ವಭಾವ. ಇಂದು ಹಾಗೆ ಮಾಡಲಿಲ್ಲ. ಆಹ್ವಾನ ಪತ್ರಿಕೆಯನ್ನ ತೆರೆದು ನೋಡಿದ್ದ. ನೀನು ರಜಾ ಹೋಗ್ಬೇಕು ಎಂದ. ಅವನು ಇನ್ನಷ್ಟು ಮೈ ಬಗ್ಗಿಸಿ ವಿನಯ ತೋರಿದ. ಏನು ಬೇಕಿಲ್ಲ, ಲಗ್ನದ ದಿನ ಬೆಳಗ್ಗೆ ಹೋದ್ರೆ ಸಾಕು, ಸಂಜೆ ವೇಳೆಗೆ ಬಂದ್ಬಿಡ್ತೀನಿ. ಸಾಕಷ್ಟು ಜನ ಇರ್ತಾರೆ, ಅಲ್ಲಿ ನಾನು ಮಾಡುವಂಥದ್ದೇನೂ ಇಲ್ಲ ನಮ್ರನಾಗಿ ನುಡಿದ. ಇನ್ನೊಂದು ಬೇಡಿಕೆ ಇತ್ತು, ಅದನ್ನ ಮುಂದಿಡಲು ಅವನಿಗೆ ಭಯ. ಮತ್ತೇನೇ ಎನ್ನುವಂತೆ ನೋಡಿದ. ಅವನು ತಲೆ ಕೆರೆದುಕೊಂಡ, ಕೈ ಕಟ್ಟಿದ. ಹಣ ಏನಾದ್ರೂ ಬೇಕಾ? ಇವನೇ ಕೇಳ್ಬೇಕಾಯ್ತು. ಹೌದು, ಇನ್ನಷ್ಟು ಪೇಲವಾಯ್ತು ಅವನ ಮುಖ. ಮಾತೂರ್ಗೆ ಹೇಳ್ತೀನಿ ಇಸ್ಕೋ ಎಂದವನು ಕಾರಿನ ಕೀ ತರಲು ಮಾತೂರ್ಗೆ ಹೇಳಿದ. ಹಲವು ಕೊಳವೆಗಳ ಜೋಡಣೆ ಮಧ್ಯೆ ಪ್ರಶಾಂತವಾಗಿದ್ದ ಮನಿಲಾನ ನೋಡ್ಬೇಕಿತ್ತು. ಕೋಮಾಗೆ ಹೋದ ಮನಿಲಾಳ ತಮ್ಮ ಮಿಲಿಂದ ಮತ್ತೆ ಏಳಲೇ ಇಲ್ಲ. ಪ್ರಜ್ಞೆ ಕಳೆದುಕೊಂಡ ಇಪ್ಪತ್ತೊಂದನೇ ದಿನ ಕೊನೆ ಉಸಿರೆಳೆದಿದ್ದ. ಅಗ್ನಿಹೋತ್ರಿ ತೋಡಿಕೊಂಡ್ರೂ ಒಂದು ದುರಂತದ ಘಟನೆ. ಕೀ ಬಂಚ್ ಹಿಡಿದು ಬಂದ ಮಾತೂರ್ ಒಂದು ಮಾತು ತಡವರಿಸಿದ. ಇವನ ಹುಬ್ಬುಗಳು ಗಂಟಿಕ್ಕಿದ್ದವು. ಹೇಳೋದ್ ಬೇಗೇಳು, ನನಗೆ ಸುತ್ತಿ ಬಳಸೋ ಮಾತುಗಳು ಇಷ್ಟವಾಗೋದಿಲ್ಲ ಕನಲಿದ. ಸೈಕಲ್ ಹುಡುಗಿ ಹಣ ವಾಪಸ್ ಕೊಟ್ಟಳು. ನೀವು ಕಲ್ಚರಲ್ ಪ್ರೋಗ್ರಾಂಗೆ ಬರದ್ಮೇಲೆ ಹಣ ಬೇಡ ಅಂದ್ಲು. ರಸೀದಿ ಕೊಡ್ಬೇಕಂತೆ ಭಯ ಪಡುತ್ತಲೇ ನುಡಿದ. ಮೃತ್ಯು ಮುಖದಲ್ಲಿದ್ದ ಪಕ್ಷಿ ಎಲುಬಿನಿಂದ ಆಕಾಶಕ್ಕೆ ಹಾರಿ ಹಾರಾಡಿದಂತಾಯ್ತು. ಲಕ್ಷ ಲಕ್ಷ ಪಕ್ಷಿಗಳ ಸಂಕುಲ ಅದಕ್ಕೆ ಶುಭ ಕೋರುವಂತೆ ಕಲರವ ಮಾಡಿದ್ದು ಶಮಂತ್ನ ಕಿವಿಗಳಲ್ಲಿ ಧ್ವನಿಸಿತು. ಆ ಹುಡುಗಿ ಹುಷಾರಾಗಿದ್ದಾಳ? ಅಕ್ಷರಗಳು ಬಿಡಿಬಿಡಿಯಾಗಿ ಉರುಳಿ ಬಂತು ಹೊರಗೆ. ಚೆನ್ನಾಗಿದ್ದಾಳೆ ಎಂದ. ಅಷ್ಟು ಸಾಕಾಗಿತ್ತು ಅವನಿಗೆ. ಕಾರು ಯಾವ ಸಂಕೋಚವೂ ಇಲ್ಲದೆ ದೌಡಾಯಿಸಿತು ಕಾಲೋನಿಯ ಕಡೆಗೆ. ಹೊರಗೆ ಬಂದ ಅಗ್ನಿಹೋತ್ರಿಗಳು ತಾವೇ ನಗುಮುಖದಿಂದ ಆಹ್ವಾನಿಸಿದ್ರು. ಬನ್ನಿ, ಹೇಗಿದ್ದಾರೆ ನಿಮ್ಮ ತಂದೆ? ನಾನು ಪೇಪರ್ನಲ್ಲಿ ನೋಡದೆ ವಿಷಯನ. ಪರಿಚಯಕ್ಕೆ ಮೀರಿದ ಸ್ನೇಹದ ಸಿಂಚನವಿತ್ತು ಅವರ ಧ್ವನಿಯಲ್ಲಿ. ಈಗ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಬಹಳ ಗಟ್ಟಿ ಎದೆ ಅವರದ್ದು. ಇನ್ನೂ ನೂರು ವರ್ಷ ಮಾಡಬಹುದಾದ ಪ್ಲಾನ್ಗಳಿವೆ ಅವರ ತಲೆಯಲ್ಲಿ. ಸದ್ಯಕ್ಕಂತೂ ಐವತ್ತು ವರ್ಷದ ಎಸ್ಟಿಮೇಟ್ಗಳು ಅವರ ಟೇಬಲ್ ಮೇಲೆ. ಸ್ವಲ್ಪ ದೀರ್ಘವಾಗಿ ಹೇಳಿದ ನಂತರವೇ ಅವನಿಗೆ ಅವರ ಬಗ್ಗೆ ಅಚ್ಚರಿಯಾದದ್ದು. ಅನವಶ್ಯಕವಾದ ಒಂದು ಮಾತಾಡಿದ್ರು ಬೇಸರಿಸಿಕೊಳ್ಳುವ ಜಾಯಮಾನ ಅವನದು. ಆಗ ತಾನೇ ಕಿತ್ತಿಟ್ಟಿದ್ದ ಹೂಗಳು ಟೀಪಾಯಿ ಮೇಲಿನ ಗಾಜಿನ ವಾಸ್ನಲ್ಲಿ ನಗುತ್ತಿದ್ದವು. ಹತ್ತು ತರಹ ಹೂಗಳಲ್ಲಿ ಒಂದು ಕಾಡು ಜಾತಿಯ ಹಳದಿ ಹೂಗಳು ಅವನ ಗಮನಕ್ಕೆ ಬಂತು. ಅದನ್ನ ಪಂಚವಟಿಯ ನೆಲದಲ್ಲಿ ಬೆಳೆಸಲು ಬಹಳ ಪ್ರಯಾಸಪಟ್ಟಿದ್ದ. ಪಶ್ಚಿಮ ಘಟ್ಟಗಳ ಕಾಡಿನಿಂದ ತಂದು ಬೆಳೆಸಿದ್ದ. ಈ ಜೋಡಣೆಯೆಲ್ಲ ನಮ್ಮ ಮನಿಲಾದೆ ಅಂದ್ರು. ಅವನ ಕಣ್ಣೋಟ ಅರ್ಥ ಮಾಡಿಕೊಂಡು ಯಾವಾಗ ಬಂದ್ರಿ? ತಕ್ಷಣ ಅವನೇನು ಉತ್ತರಿಸಲು ಹೋಗ್ಲಿಲ್ಲ. ಹೆಚ್ಚು ಮಾತು ಬೇಕಿಲ್ಲದ ಅವನು ಬೇರೆಯವರ ಮುಂದೆ ಕೂತಾಗ ಮಾತುಗಳಿಗೆ ತಡ್ಕಾಡಬೇಕಿತ್ತು. ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ ವಿಷಯಗಳನ್ನ ಧಾರಾಳವಾಗಿ ಹರಟಲಾರ. ಒಳಗೆ ಹೋದ ಅಗ್ನಿಹೋತ್ರಿ ಫೋಟೋಗ್ರಫಿಗೆ ಸಂಬಂಧಪಟ್ಟೊಂದೆರಡು ಪುಸ್ತಕಗಳನ್ನು ತಂದು ಹಾಕಿ, ನಮ್ಮ ಮನಿಲಾ ವಿಶೇಷವಾದ ತಿಂಡಿ ತಯಾರಿಸ್ತಾ ಇದ್ದಾಳೆ, ಮೊದಲು ರುಚಿ ನೋಡೋ ಅದೃಷ್ಟ ನಿಮ್ದು, ಹುಬ್ಬು ಕುಣಿಸಿ ಒಳಗೆ ಹೋದ್ರು. ಅಂದ್ರೆ ಮನಿಲಾ ಪೂರ್ತಿ ಆರೋಗ್ಯವಾಗಿದ್ದಾಳೆ ಎನ್ನುವ ನೆಮ್ಮದಿ ಅವನನ್ನ ಉಲ್ಲಾಸಭರಿತನನ್ನಾಗಿ ಮಾಡಿತು. ಆದರೂ ಅವಳ ಬದುಕು ತಂತಿಯ ಮೇಲಿನ ನಡೆದಾಟದಂತೆ. ಎರಡು ಪ್ಲೇಟ್ ಹಿಡಿದು ಬಂದವರು ಅವನ ಮುಂದಿಟ್ರು. ನಮ್ಮ ಮನಿಲಾ ಮಾಡಿದ್ದು ಟೇಸ್ಟ್ ಆಗಿರುತ್ತೆ ಕಣ್ಣೊಡಿದ್ರು. ಅವಳಿಗೆ ಒಬ್ಬ ಗೆಸ್ಟ್ ಬಂದಿದ್ದಾರೆಂದು ಹೇಳಿದ್ರೆ ವಿನಃ ಶಮಂತ್ ಬಂದಿರುವ ವಿಷಯ ತಿಳಿಸಿರಲಿಲ್ಲ. ಗಾಜಿನ ಹೂಜಿ ಹಿಡಿದು ಬಂದವಳ ಕೈಯಲ್ಲಿ ಕಂಪನ. ಕೈಯಲ್ಲಿನ ಹೂಜಿ ಜಾರಿ ನೆಲಕ್ಕೆ ಅಪ್ಪಳಿಸಿತು. ಸದ್ದಿನ ಜೊತೆ ಗಾಜಿನ ಚೆಲ್ಲಾಪಿಲ್ಲಿ. ಇದೇ ಸ್ಥಿತಿಯಲ್ಲಿ ಬಿದ್ದಿದ್ದವು ಅವಳ ತಾಯಿ ತಂದೆಯರ ದೇಹದ ಭಾಗಗಳು. ಆ ಸಂದರ್ಭಕ್ಕೆ ಅವಳು ಜಾರುವ ಮುನ್ನ ಯಾವುದೋ ಸ್ವರ ಅವಳನ್ನ ಪಕ್ಕಕ್ಕೆಳೆಯಿತು. ಮನಿಲಾ, ಈ ಕಡೆ ಬನ್ನಿ. ಅದು ಗಾಬರಿಯಿಂದ ಬಂದ ಶಮಂತ್ನ ದನಿ. ಆತಂಕಗೊಂಡ ಅಗ್ನಿಹೋತ್ರಿಗಳ ಮುಖದ ನರಗಳು ನಿಧಾನವಾಗಿ ಸಡಿಲಗೊಂಡಿತು. Thank god ಮೇಲುಸಿರಿನೊಂದಿಗೆ ಹೇಳಿದವರು ಹೋಗಿ ಅವಳ ಕೈ ಹಿಡಿದುಕೊಂಡ್ರು. ಬಿಸಿಯ ಜೊತೆಗೆ ಚಲನೆಯೂ ಇತ್ತು ಅವಳಲ್ಲಿ. ಪೌಳು ಕುಡಿ, ಅದೆಲ್ಲ ಸರಿ ಮಾಡ್ತಾಳೆ ಬಿಡು ಕರೆದೊಯ್ದರು. ನಾಚಿಕೆ ಇಲ್ಲದವಳು ಅಂದು ಬೈದಿದ್ದ ಹೀಯಾಳಿಸಿದ್ದ ಶಮಂತ್ನ ಮುಂದೆ ಹಿಡಿಯಾದರೂ ಅವಳಲ್ಲಿ ಭಾವ ಸಂಚಾರವಿತ್ತು. ಕೆಲವು ನಿಮಿಷಗಳಲ್ಲೇ ಚೇತರಿಸಿಕೊಂಡಳು. ಅವಳ ಆರೋಗ್ಯದ ಬಗ್ಗೆ ವಿಚಾರಿಸುವುದು ಅಪಾಯವೆಂದು ಶಮಂತ್ ಅರಿವಿಗೆ ಬಂದಿತ್ತು. ನಿಮ್ಮ ಆಕ್ಟಿವಿಟೀಸ್ ಬಂದ್ ಆಗಿದೆಯಲ್ಲ ಚುಡಾಯಿಸುವಂತೆ ಕೇಳಿದ. ಬೆರಗು ಮೂಡಿತು ಅವಳ ಸುಂದರ ಕಣ್ಣುಗಳಲ್ಲಿ. ತಾನೇನಾದ್ರೂ ಅನ್ಕಾನ್ಶಿಯಸ್ನಲ್ಲಿದ್ದೀನಾ ಎಂದು ಯೋಚಿಸುವಂತಾಯ್ತು ಅವಳಿಗೆ. ಮನಿಲಾ, ಮನಿಲಾ ಅವಳ ತೋಳಿಡಿದು ಅಲ್ಲಾಡಿಸಿದ್ರು ಅಗ್ನಿಹೋತ್ರಿಗಳು. ಅತ್ಯಂತ ಸುಂದರವಾಗಿ ನಕ್ಕಳು. ಕೀಟಲೆಯ ಮುಖಕ್ಕೆ ತೀರಾ ಅಪ್ಯಾಯಮಾನವಾಗಿ ಕಂಡಿತು ಆ ನಗೆ. ನೋ ನೋ, ಸೈಕಲ್ ಪಂಚರ್ ತಡಬಡಿಸಿಕೊಂಡು ಹೇಳಿದಳು. ಅದು ಸರಿಯಾದ ಉತ್ತರವಲ್ಲವೆಂದು ಅವಳಿಗೆ ಗೊತ್ತು. ಮನೆಗೆ ಬಂದ ಸಂಜೀವಯ್ಯನವರು ಅಗ್ನಿಹೋತ್ರಿಗಳನ್ನ ಕರೆದೊಯ್ದರು. ಎದುರಿಗೆ ಕೂತವಳು ನೋಟವೆತ್ತಲಾರದೆ ಎತ್ತಿದವಳು ನಕ್ಕಳು. ನನಗಂತೂ ಸರ್ಪ್ರೈಸ್, ನೀವು ಯಾವಾಗ ಮಾತಾಡೋದು ಕಲ್ತ್ರಿ? ಅದನ್ನು ಕೂಡ ನಿಮ್ಮ ಅಕ್ಕಿಗಳೇ ಕಲಿಸಿರ್ಬೇಕು ಮುತ್ತುಗಳಂತೆ ಪದಗಳನ್ನ ಉದುರಿಸಿದಳು. ಆಮೇಲೆ ಮಾಡಿದ ಸ್ಪೆಷಲ್ ಅಡುಗೆಯನ್ನ ತಿನ್ನುವಂತೆ ಬಲವಂತ ಮಾಡಿದಳು. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಕಟವಾದ ಅವನ ಲೇಖನ ಮತ್ತು ಫೋಟೋಗಳನ್ನ ತಂದು ಅವನ ಮುಂದಿಟ್ಟಳು. ನೋಡಿದ್ರಾ ನನ್ನ ಸಂಗ್ರಹ? ಮುಖ ಉಬ್ಬಿಸಿ ಜಂಬದ ಭಾವ ಪ್ರಕಟಿಸಿದಳು. Thank you ಎಂದ. ನೇರವಾಗಿ ಅವನು ಅವಳೊಂದಿಗೆ ಮಾತಾಡ್ತಾ ಇರುವುದು ಹಿಂದೆ. ಆದರೂ ಎಷ್ಟೋ ವರ್ಷದ ಸ್ನೇಹವೆನ್ನುವಂತೆ ಹರಟುತ್ತಿದ್ದಳು. ಅದು ಕೆಲವರಿಗೆ ಮಾತ್ರ ಸಾಧ್ಯವೇನು? ಮಾತು ಎಂದರೆ ಬೇಸರ ಪಡುವ ಶಮಂತ್ ಸಂಗೀತ ಆಲಿಸುವಂತೆ ಕೇಳುತ್ತಾ ಕೂತಿದ್ದ. ಅವಳ ಕುಟುಂಬದ ಕತೆ, ಇಂದಿನ ಸ್ಥಿತಿಯ ಬಗ್ಗೆ ಸಹಾನುಭೂತಿಯೇನೋ. ಮೇಲೆದ್ದ ಶಮಂತ್ ಕ್ರಿಕೆಟ್ ಅಭ್ಯಾಸ ಮತ್ತೆಂದಿನಿಂದ ಪ್ರಾರಂಭವಾಗೋದು ಮೆಲ್ಲನೆ ಕೇಳಿದ. ಬೆರಗುಗಣ್ಣುಗಳಿಂದ ರೆಪ್ಪೆಗಳನ್ನೇ ಬಡಿದಳು. ನಿಮ್ಗೂ ಸೆನ್ಸ್ ಆಫ್ ಹ್ಯೂಮರ್ ಇದೆ. ಸಂಡೇ ಮಾತ್ರ ಇನ್ಮೇಲೆ ಸ್ಪೋರ್ಟ್ಸ್. ನಾನು ಓದಿಲ್ಲ ಅಂದ್ರೂ ಮಿಕ್ಕವರು ಓದ್ಬೇಕಲ್ಲ. ಮತ್ತೆಂದು ಪಂಚವಟಿಯಲ್ಲಿ ನಮ್ಮ ಬಾಲ್ ಬೀಳೋಲ್ಲ. ಚಕ ಚಕ ಯಂತ್ರದಂತೆ ಮಾತಾಡಿದಳು. ಅಷ್ಟರಲ್ಲಿ ಬಂದ ಅಗ್ನಿಹೋತ್ರಿಗಳು ಅವನನ್ನ ಎಕ್ಸ್ಕ್ಯೂಸ್ ಕೇಳಿದ್ರು. ಕಾರು ಹತ್ತಿದ ಮೇಲೂ ಅವ್ರಿಗೇನೂ ಆಹ್ವಾನ ನೀಡಲಿಲ್ಲ. ಹೆಚ್ಚು ಜನಸಂಚಾರ ಪಂಚವಟಿಯ ಅನ್ಯೋನ್ಯತೆಯನ್ನ ಹಾಳು ಮಾಡುತ್ತದೆ ಎಂದು ಅವನ ಅಭಿಪ್ರಾಯ. ಯಾವುದೋ ಲೋಕವಕ್ಕೂ ಹೊರ ಬಂದಂತಾಗಿತ್ತು ಶಮಂತ್ಗೆ. ಅಂದೆಲ್ಲ ಮನಿಲಾ ಶಮಂತ್ ಮತ್ತು ಪಂಚವಟಿಯ ಬಗ್ಗೆ ಮಾತಾಡ್ತಿದ್ದಳು. ಸಮಯದಲ್ಲಿ ಮಿಂಚುತ್ತಿದ್ದ ಅವಳ ಕಣ್ಣುಗಳನ್ನೇ ಗಮನಿಸಿದ್ರು. ತಕ್ಷಣ ಏನೋ ಒಳೆದವಳಂತೆ, ಮಾವ, ಈ ಸೀರಿಯಸ್ ವ್ಯಕ್ತಿ ನಿಮ್ಗೆ ಹೇಗೆ ಪರಿಚಯ? ಉಪ್ಪರಿಗೆ ಜನ ಹಾಗೆ ಆಡ್ತಾರೆ ಕುತೂಹಲ ವ್ಯಕ್ತಪಡಿಸಿದಳು. ಸರಿಯಾದ ಪರಿಚಯ ನಿನ್ನಿಂದಲೇ ಆಗಿದ್ದು. ನಿನ್ನ ಲೆಕ್ಚರರ್ ಅನಿಲ್ಗೆ ಫ್ರೆಂಡ್ ಅಂತೆ, ಒಮ್ಮೆ ಪರಿಚಯಿಸಿದ್ರು. ಗ್ಲಾಡ್ ಟು ಮೀಟ್ you ಎಂದಿದ್ದ.
ಉಪ್ಪರಿಗೆ ಜನನೇ. ಆದ್ರೆ ಬಂಗ್ಲೆ ಉಪ್ಪರಿಗೆಗಿಂತ ಶಮಂತ್ಗೆ ಕಾಡಿಷ್ಟ. ಗುಡ್ ಫೋಟೋಗ್ರಾಫರ್. ಪಕ್ಷಿಗಳ ಜಾಡನ್ನ ಅರಸಿ ಸುತ್ತಾಡುವ ಅವನು ಸಂಶೋಧನೆಯ ವಿದ್ಯಾರ್ಥಿಯೇ. ಅಷ್ಟು ಉಸಿರಿ ಮೇಲೆದ್ದರು. ಸಂಜೆಯ ಘಟನೆ ಅವರನ್ನ ದಿಕ್ಕು ತೋಚದಂತೆ ಮಾಡಿತ್ತು. ಹೊರಗೆ ಹೋಗಿದ್ದ ಮನಿಲ ತಾನು ತೊಟ್ಕೊಂಡೋಗಿದ್ದ ಅತಿ ಕಾಸ್ಟ್ಲಿ ಉಲ್ಲನ್ ಕೋಟನ್ನ ಯಾರಿಗೋ ಕೊಟ್ಟು ಆರಾಮಾಗಿ ಮನೆಗೆ ಬಂದಿದ್ದಳು. ಯೋಚನೆ ಕಾಸ್ಟ್ಲಿ ಕೋಟ್ ಬಗ್ಗೆ ಅಲ್ಲ, ಇಷ್ಟೊಂದು ಚಳಿ ಗಾಳಿ, ಸಣ್ಣನೆಯ ತುಂತುರು, ಕೋಟ್ ಏನ್ ಮಾಡ್ದೆ ಅವಳ ಬಗ್ಗೆ ಗಾಬರಿಂದ ಪ್ರಶ್ನಿಸಿದ್ರು. ಐಸ್ ಕ್ರೀಮ್ ಮಾರೋನಿಗೆ ಕೊಟ್ಬಿಟ್ಟೆ ನಾನು ಎಂದವಳು ಬಾಯಿಗೆ ಕೈ ಅಡ್ಡ ಹಿಡಿದು ಬಿಕ್ಕಳಿಸಿದಳು. ಆತಂಕದಿಂದ ಅವರೆದೆ ಹೊಡೆದಂತಾಯ್ತು. ಮೊದಲಿಂದ ಅವಳನ್ನ ತಪಾಸಿಸ್ತಿದ್ದ ಡಾಕ್ಟರ್ ನರೋನಾ, ಸೈಕಿಯಾಟ್ರಿಸ್ಟ್ ಡಾಕ್ಟರ್ ಪಿತ್ರೆ ಈ ಸಲ ಮನಿಲಾಗೆ ಪ್ರಜ್ಞೆ ಬರುತ್ತೆ ಅನ್ನೋ ನಂಬಿಕೆನೇ ಇರಲಿಲ್ಲ. ಮುಂದೆ ಎಂದಾದ್ರೂ ಈ ತರವಾದ್ರೆ ಅದೇ ಅವಳ ಅಂತಿಮ ನಿದ್ದೆಯಾಗುತ್ತೆ. ವೈದ್ಯಕೀಯ ರಂಗಕ್ಕೆ ಇದೊಂದು ಸವಾಲ್. ಎದೆಗೊರಗಿಸಿಕೊಂಡು ಸಂತೈಸಿದ್ರು. ನೀನು ತೀರಾ ಧೈರ್ಯದ ಹುಡುಗಿ ಅಂತ ಅನ್ಕೊಂಡಿದ್ದೆ, ಅಳು ನಿನ್ನಂತರ ಮುಖಕ್ಕೆ ಶೋಭಿಸಲ್ಲ. ಕಣ್ಣೀರು ತೊಡೆದ್ರು. ಸದಾ ಕಂಬನಿ ಮಿಡಿಯುವ ಅವರ ಹೃದಯದ ಕಣ್ಣೀರನ್ನ ಯಾರೂ ತೊಡೆಯಲಾರರು. ಸ್ವಲ್ಪ ಬೇಗ ಸಮಾಧಾನಕ್ಕೆ ಬಂದಳು ಕೂಡ. ಡಾಕ್ಟರ್ ಪಿತ್ರೆ ಪ್ರೀತಿ ಅವಳ ಕೈಯನ್ನ ತಮ್ಮ ಕೈಯೊಳಗೆ ತಗೊಂಡು, ತೀರಾ ಒರಿ ಆಘಾತ ಆಕಸ್ಮಿಕಗಳು ತಡೆಯಲಾರದಷ್ಟು ನಿನ್ನ ಮಿದುಳು ಮೃದುವಾಗ್ಬಿಟ್ಟಿದೆ. ಅದನ್ನ ಚಾಲೆಂಜಾಗಿ ತಗೋಬೇಕಾದ್ರೆ ಅವು ಯಾವ ಹತ್ತಿರಕ್ಕೆ ಸೇರಿಸದಂತೆ ಜಾಗರೂಕವಾಗಿರ್ಬೇಕು. ಕೀಪ್ your mind ವಿವರಿಸಿ ಎಚ್ಚರಿಕೆ ನೀಡಿದ್ರು. ಊಟ ಕೂಡ ಮಾಡದೆ ಹೋಗಿ ಮಲಗ್ಬಿಟ್ಟಳು. ಅಲೋಕ ಅವಳ ಅತ್ಯಂತ ಪ್ರೀತಿಯ ತಮ್ಮ, ಬ್ರಹ್ಮಾಂಡ ಬುದ್ಧಿಶಾಲಿ. ಅವನಿಂದ ರ್ಯಾಂಕ್ ಹೇಗೆ ತಪ್ಪಿಸಬೇಕೆಂದು ಉಪಾಧ್ಯಾಯರು ಪರದಾಡಬೇಕಿತ್ತಷ್ಟೇ. ಸದಾ ಚೂಟಿ. ರಾಜೀವ್ ಗಾಂಧಿ ಸ್ಫೋಟದಿಂದ ಸಾವನ್ನಪ್ಪಿದ್ದನ್ನ ಟಿವಿಯಲ್ಲಿ ನೋಡಿ ಕುಸಿದವನು ಪ್ರಜ್ಞೆ ತಪ್ಪಿ ಕೋಮಾಗೆ ಹೋದವನು ಮರಳಿ ಏಳಲಿಲ್ಲ. ಆ ನೆನಪು ಕೂಡ ಅವಳಿಗಿಷ್ಟವಿಲ್ಲ. ಕಣ್ಣು ಬಿಟ್ಕೊಂಡು ಚಾವಣಿ ನೋಡ್ತಿದ್ದವಳ ಪಕ್ಕದಲ್ಲಿ ಹೋಗಿ ಕೂತವರು ಮಮತೆಯಿಂದ ಅವಳ ಮುಂಗೂದಲಲ್ಲಿ ಬೆರಳಾಡಿಸಿದ್ರು. ಏನು ತಿನ್ಲೇ ಇಲ್ಲ, ಯಾಕೆ ಹಸ್ವಿಲ್ವಾ? ಎಷ್ಟು ಮೃದುವಾಗಿ ಕೇಳಬಹುದು ಅಷ್ಟು ನಯವಾಗಿ ಕೇಳಿದ್ರು. ಅವರ ಕೈಯನ್ನ ತನ್ನ ಕೈಯೊಳಗೆ ತಗೊಂಡು, ನನ್ಗೆ ಭಯ ಆಗುತ್ತೆ ಮಾವ, ಭೀತಿಯಿಂದ ತತ್ತರಿಸಿದಳು. ಇಡಿಯಾಗಿ ಅವಳನ್ನಪ್ಪಿಕೊಂಡರು. ನೀನು ಡರ್ಪೋಕ್ ಅಂದುಕೊಳ್ಳೋಕೆ ನನಗಿಷ್ಟವಿಲ್ಲ, ಯಾಕೆ ಅಂತ ಯೋಚನೆ ಮಾಡ್ತೀಯಾ? ಕಣ್ಣೀರು ತೊಡೆದ್ರು. ಹೆಚ್ಚು ಪ್ರಯತ್ನ ಪೂರ್ವಕವಾಗಿ ಅವಳಿಗೆ ಮಾತ್ರೆ ನುಂಗ್ಸಿತ್ತು. ಈಚೆಗೆ ಪಿಲ್ಸ್ ನುಂಗಲು ಕೂಡ ತಕರಾರು. ಪ್ಲೀಸ್ ಬೇಡ ಮಾವ, ನನಗೆ ನಿದ್ದೆಯಲ್ಲಿ ಎಲ್ಲಿ ಸತ್ತೋಗ್ತೀನೋ ಅನ್ನೋ ಭಯ, ಆ ಕ್ಷಣದವರೆಗೂ ಎಚ್ಚರವಾಗಿ ಇರ್ತೀನಿ ನಿರಾಕರಿಸಿದ್ದಳು. ಅವಳ ಭಯಕ್ಕೆ ಅಂತ ಪ್ರಬಲವಾದ ಕಾರಣಗಳು ಇದ್ದವು. ರೂಮ್ನಿಂದ ಹೊರಗೆ ಬಂದ ಅಗ್ನಿಹೋತ್ರಿಗಳು ಹೊರಗೆ ಬಂದು ಕೂತ್ರು. ಮನೆಯ ನಿಶಬ್ದ ಅವರ ಎದೆಯನ್ನ ನಡುಗಿಸಿತು. ಛೇ ಎದ್ದು ಶತಪಥ ಹಾಕಿದ್ರು. ಸಾವಿನ ನೆರಳು ಎನ್ನುವಂತ ಪ್ರೊಫೆಷನ್ ಅಲ್ಲಿಯೇ ಕೆಲಸ ಮಾಡಿದ್ದು ಅವರ ಪೀರಿಯಡ್ನಲ್ಲಿ ಎರಡು ಯುದ್ಧಗಳು, ನೂತನ ಶಸ್ತ್ರಾಸ್ತ್ರಗಳ ಬಳಕೆ, ಮಾನವ ಜೀವಕ್ಕೆ ಬೆಲೆಯೇ ಇಲ್ಲದ ಸಮಯ. ಅಲ್ಲಿ ಗೆಲುವಿನ ಫಲ ಎದುರಾಳಿಯನ್ನ ಒಡೆದುರುಳಿಸುವುದಷ್ಟೇ ಮುಖ್ಯ. ಅಲ್ಲಿ ಸೈನಿಕರ ಧಮನಿಗಳಲ್ಲಿ ಹರಿತಾ ಇರುವುದು ದೇಶ ಪ್ರೇಮದ ರಕ್ತ. ಅಂತಹ ಭಯಂಕರ ಸಂದರ್ಭಗಳಲ್ಲೂ ಕೂಡ ಸಾವಿಗೆ ವಿಚಲಿತರಾಗಿರಲಿಲ್ಲ. ಈಗ ಮೇಲುಗೈ ಸಾಧಿಸಿದ ಸಾವು ಪ್ರತಿ ಕ್ಷಣವೂ ಅವರನ್ನೆದುರಿಸ್ತಿತ್ತು, ಹಿಂಸಿಸ್ತಿತ್ತು. ಆದರೂ ಮೆಟ್ಟಿ ನಿಲ್ಲುವಂತಹ ಗಟ್ಟಿ ಎದೆಯ ವ್ಯಕ್ತಿ ಅಗ್ನಿಹೋತ್ರಿ. ಹೆಜ್ಜೆಯ ಸದ್ದಾಯಿತು. ತಲೆ ಎತ್ತಿದ್ರು ಪವಲು ಕುಡಿ ನಿಂತಿದ್ದಳು. ಊಟಕ್ಕೆ ಬೇಡವೆಂದು ತಲೆ ಅಲಗಿಸಿದವರು, ನೀನು ಊಟ ಮಾಡ್ಕೊಂಡು ಮನೆಗೋಗು, ಅಡುಗೆ ಕೆಲಸ ಮುಗಿಸ್ಕೊಟ್ರೆ ಸಾಕು, ನಮ್ಗಾಗಿ ಕಾಯೋದೇನ್ ಬೇಡ, ಇಷ್ಟು ರಾತ್ರಿಯಲ್ಲಿ ಹೇಗೆ ಮನೆಗೆ ಹೋಗ್ತೀಯಾ ಕೇಳಿದ್ರು. ಕಲ್ಯಾಣಮ್ಮ ಬಾ ಅಂದಿದ್ದಾರೆ, ಮಗು ಊಟ ಮಾಡಿಲ್ಲ ಅಷ್ಟೇಳಿ ಬಾಗಿಲು ಮುಂದೆ ಕೆಳೆದುಕೊಂಡು ಹೋದಳು. ಬೋಲ್ಟ್ ಹಾಕದ ಬಾಗಿಲು ರಪ್ಪೆಂದು ಮಳೆಗಾಳಿಗೆ ಹಿಂದಕ್ಕೆ ಬಂತು. ಎದ್ದು ಹಾಕ್ಬೇಕನ್ನಿಸ್ಲಿಲ್ಲ. ತೆರೆದ ಬಾಗಿಲು ಎದುರು ಕೂತೆ ಇಡೀ ರಾತ್ರಿಯನ್ನ ಕಳೆದ್ರು. ಅಪರೂಪಕ್ಕೆ ಮೊದಲ ಸಲ ಅಗ್ನಿಹೋತ್ರಿಗಳು ಪಂಚವಟಿಯೊಳಗೆ ಹೆಜ್ಜೆ ಇಟ್ಟಾಗ ಮಾತೂರ್ ಸಂಭ್ರಮ. ಬನ್ನಿ ಬನ್ನಿ, ನಮ್ಮ ಮನ್ನಿ ಹೇಗಿದ್ದಾರೆ ಅಕ್ಕರೆಯಿಂದ ಕೇಳಿದ. ಆ ಹುಡುಗಿ ತಾರತಮ್ಯವನ್ನೊಡೆದೋಡಿಸಿ ತುಂಬ ವಿಶ್ವಾಸವನ್ನ ತೋರಿದ್ದಳು. ಬೊಂಬಟಾಗಿದ್ದಾಳೆ, ನಾಳೆ ಅವಳ ಬರ್ತ್ಡೇ, ನೀನು ರಂಗಯ್ಯ ಎಲ್ಲ ಬರ್ಬೇಕು, ಇಲ್ದಿದ್ರೆ ಮತ್ತೆ ಸೈಕಲ್ ಹತ್ತಿ ಕರೆಯೋಕೆ ಬಂದ್ಬಿಡ್ತಾಳೆ ನಗುತ್ತಾ ಹೇಳಿದ್ರು. ಸ್ಟಡಿ ರೂಮ್ನಲ್ಲಿದ್ದ ವಿಷಯ ತಿಳಿದು ಶಮಂತ್ ಹೊರಗೆ ಬಂದ. ತುಟಿ ಅಂಚಿನಲ್ಲಿ ಮುಗುಳ್ನಗೆ ಇತ್ತು. ನಮ್ಮ ಮನಿಲ ಬರ್ತ್ಡೇ ಆಹ್ವಾನಿಸೋಕೆ ಸ್ವಯಂ ನಾನೇ ಬಂದೆ ಅಂದ್ರು. ಸುತ್ತಲ ಚಮತ್ಕಾರ ನೋಡುತ್ತಾ ಒಳಗೆ ಇಂಡೋರ್ ಪ್ಲಾಂಟ್ಗಳ ಸಂಭ್ರಮ ಹೆಚ್ಚು ಇಷ್ಟವಾಯಿತು ಅವರಿಗೆ. ಹೇಗಿದ್ದಾರೆ ಮನಿಲಾ ಕೇಳಿದ. ನಾರ್ಮಲ್. ಅವರ ಗಂಟಲು ಕಟ್ಟಿತು. ಹಿಂದಿನ ದಿನ ಮನಿಲಾ ಬರ್ತ್ಡೇ ಇನ್ವಿಟೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಬಂದಾಗ ಎಲ್ಲ ಮುಂದೆ ಹರಡಿಕೊಂಡು ಕೂತಿದ್ದಳು. ಮನ್ನಿ, ಯಾರೋ ತೀರಾ ಅಪರಿಚಿತ ಆತ್ಮೀಯ ಸ್ವರ ಸುತ್ತಲೂ ನೆಟ್ಟಿಸಿದಳು. ಈ ಸಲ ನಿನಗೆ ಎಂಥ ಪ್ರೆಸೆಂಟೇಷನ್ ಬೇಕು? ಅದು ಅವಳ ತಂದೆಯ ಸ್ವರ. ಕಂಬನಿ ತುಂಬಿದ ಕಣ್ಣೊರೆಸಿಕೊಂಡಳು. ಎಂಥ ಸದೃಢವಾದ ಕಟ್ಟು ಮಸ್ತಾದ ಆರಡಿ ಎತ್ತರದ ನರೋನ ಹೇಗೆ ಧೂಳಿಪಟವಾಗಿ ಹೋಗಿದ್ರು. ನೆನಪುಗಳಿಂದ ತಪ್ಪಿಸಿಕೊಳ್ಳಲು ಹೊರಗೋಡಿ ಬಂದಿದ್ದಳು. ಜನರ ಮಧ್ಯೆ ಇದ್ದಾಗ ಒಂದು ರೀತಿಯ ಧೈರ್ಯ. ಪ್ಲೀಸ್ ನನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದು ಬೇಡ. ಅವರ ಎದೆಯಲ್ಲಿ ಮುಖವಿಟ್ಟು ತರತರ ನಡುಗಿದ್ದಾಗ ಓಕೆ, ನಿನಗಿಷ್ಟ ಇಲ್ಲ ಅಂದಮೇಲೆ ಬೇಡ ಆಶ್ವಾಸನೆ ಇತ್ತಿದ್ರು. ಉಲ್ಲಾಸ್ ಜೊತೆ ಹೋದವಳು ಮರಳಿ ಬಂದಾಗ ತನ್ನ ನಿರ್ಧಾರ ಬದಲಾಯಿಸಿಕೊಂಡು ಸಾಕಷ್ಟು ಬಣ್ಣದ ಪೇಪರ್ ಬಲೂನ್ಗಳನ್ನ ಒತ್ತು ತಂದಿದ್ದಳು. ಡೆಕೋರೇಷನ್ ಮಾಡೋಕೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಉತ್ಸಾಹ ತುಂಬಿಕೊಂಡು ಹೇಳಿದಾಗ ಮುಗುಳ್ನಗೆಯಿಂದ ಹೂಗುಟ್ಟಿದ್ರು. ಮೌನವಾಗಿ ಕಲ್ಲಿನಂತೆ ಕೂತ್ಬಿಟ್ಟ ಅವರನ್ನ ಶಮಂತ್ ಎಚ್ಚರಿಸಬೇಕಾಯ್ತು. ತುಂಬಾ ಡಿಪ್ರೆಸ್ಡ್ ಆಗಿ ಕಾಣ್ತೀರಾ ಎಂದ. ಅವನ ಸ್ವರದಲ್ಲಿ ಅರಿವಾಗದಂತ ವಿಷಾದವಿತ್ತು. ಎದೆಯಲ್ಲಿ ಮಡುವುಗಟ್ಟಿ ನಾಲ್ಕಾರು ಗಂಟೆಗಳಿಂದ ಹಿಂಸಿಸ್ತಿದ್ದ ಉಸಿರನ್ನ ಜೋರಾಗಿ ಒಳಗೆ ದಬ್ಬಿದ್ರು. ಮನುಷ್ಯನ ಬದಿಗೆ ಆಕಸ್ಮಿಕ ಸಾವುಗಳೇ ಒಳ್ಳೆಯವು ಅನ್ಸುತ್ತೆ. ಆ ಕ್ಷಣದವರೆಗಾದ್ರೂ ಮನುಷ್ಯ ಕನಸು ಕಾಣುತ್ತಾ ಕಲ್ಪನೆಗಳನ್ನ ಬೆಳೆಸಿಕೊಳ್ಳುತ್ತಾ ಜೀವಿಸ್ಬೋದು. ಮನಿಲಾ ಸಾವಿನ ನೆರಳಲ್ಲಿ ಇದ್ದಾಳೆಂತ ತಿಳಿದ ಮೇಲೆ ಅವರ ಭವಿಷ್ಯದ ಬಗ್ಗೆ ಯಾವುದೇ ಸುಂದರ ಕಲ್ಪನೆ ಇಲ್ಲ. ದಿನಗಳನ್ನ ದೂಡಿದಂತೆ ತಳ್ಳುವುದಷ್ಟೇ. ಅದೆಷ್ಟು ಪ್ರಯಾಸವೆಂದು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ನಮ್ಮ ಮನಿಲಾ ವಯಸ್ಸಿನ ಹುಡುಗಿಯರು ತಮ್ಮ ಸುಂದರ ಬದುಕಿನ ಬಗ್ಗೆ ನೂರಾರು ಕನಸುಗಳನ್ನ ಕಟ್ಕೋತಾರೆ. ಅದು ಸಫಲ ವಿಫಲವೆನ್ನುವುದು ಮುಖ್ಯವಲ್ಲ. ಕನಸಿನ ಕ್ಷಣಗಳಲ್ಲಿನ ಮಧುರತೆಗೆ ಯಾವುದೇ ಲೆಕ್ಕ ಕಟ್ಟಲು ಸಾಧ್ಯವಿಲ್ಲ. ಅಂತ ಪುಣ್ಯ ನಮ್ಮ ಮನಿಗಿಲ್ಲ. ಕನಸುಗಳಿಲ್ಲ, ಕಲ್ಪನೆಗಳಿಲ್ಲ. ಜೀವನ ಎಷ್ಟು ಭಾರ. ಒಂದು ಸ್ಪಷ್ಟ ಚಿತ್ರಣವನ್ನೇ ಅವನ ಮುಂದೆ ಬಿಡಿಸಿಟ್ಟರು. ಇಂತಹ ಗಂಭೀರ ಮಾತುಗಳಿಗೆ ಶಮಂತ್ ಏನೂ ಹೇಳಲು ಸಮರ್ಥನಾಗಲಿಲ್ಲ.